ಯಾವ ಅಫ್ಜಲ್ಪುರ್ ಮತಕ್ಷೇತ್ರ ಅತ್ಯಂತ ಹಿಂದುಳಿದಿದೆಯೋ, ಹಿಂದುಳಿದಂತ ಈ ಕ್ಷೇತ್ರವನ್ನ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ಸರ್ಕಾರದ ಹಲವಾರು ಯೋಜನೆಗಳಲ್ಲಿ ಅನುದಾನಗಳನ್ನ ಬಂದಿರ್ತವೆ. ಆ ಅನುದಾನಗಳನ್ನ ಸದುಪಯೋಗ ಆಗದೆ ದುರುಪಯೋಗ ಆದ್ರೆ ಮತ್ತೆ ನಾವು ಹಿಂದುಳಿಯುವಂತ ಪರಿಸ್ಥಿತಿಯನ್ನ ಮುಂದುವರ್ಕೊಂಡು ಬರ್ತಾ ಇದೆ. ಇವತ್ತು ನೋಡಿ, ಅಫ್ಜಲ್ಪುರದಲ್ಲಿ ಏನು ಗಣನೀಯ ಪ್ರಮಾಣದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳನ್ನ ಆಗಬೇಕಾಗಿತ್ತು ಅವೆಲ್ಲವನ್ನ ಕುಂಠಿತ ಆಗಿವೆ. ಪ್ರಮುಖವಾಗಿ K K R D B ಯೋಜನೆ ಅಡಿಯಲ್ಲಿ ಏನು ಅನುದಾನವನ್ನ ಬಂದಿತ್ತು, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡು ವರ್ಷದಲ್ಲಿ ಒಟ್ಟು ಕಾಮಗಾರಿಗಳು ಎರಡು ನೂರ ಹದಿನೇಳು ಕಾಮಗಾರಿಗಳು ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಅನುದಾನವನ್ನ ಎಲ್ಲಿ ಕೊಡ್ತಾರೆ? ಯಾವ ನಾನ್ ಟೆಂಡರಿಂಗ್ ಏಜೆನ್ಸಿ ಅಂದ್ರೆ ಒಂದು K R I D L, ಇನ್ನೊಂದು ಕಡೆಗೆ ಹೆಬಿಟೇಟ್ ಅಂತೇಳಿ ಒಂದು ಸೆಂಟರ್, ಎರಡಕ್ಕೂ ಕೊಡ್ತಾರೆ. ಇಲ್ಲಿ ಏನಂದ್ರೆ ಯಾವುದೇ ಕಾರಣಕ್ಕೆ ಟೆಂಡರ್ ಆಗಲ್ಲ, ಇಲ್ಲಿ ಕಾಂಟ್ರಾಕ್ಟರ್ಗಳು ಇರಲ್ಲ. ಇವ್ರಿಗೆ ಕೊಟ್ರೆ ಅವ್ರ ಮನಸ್ಸಿಗೆ ಬಂದ ಹಾಗೆ ಕಾಮಗಾರಿ ಮಾಡ್ಬೋದು, ಅವ್ರ ಮನಸ್ಸಿಗೆ ಬಂದ ಹಾಗೆ ಏನ್ ಬೇಕಾದ್ರೂ ಮಾಡಿದ್ರೆ ನಡೀತದೆ, ಇಲ್ಲಿ ಯಾರು ಕಾಂಟ್ರಾಕ್ಟರ್ ಇರಲ್ಲ, ಏನೂ ಇರಲ್ಲ, ನಮ್ಮದೇ ಒಂದು ನಡೀತದೆ ಅಂತ ಹೇಳಿ ಶಾಸಕರು ಮತ್ತು ವಿಶೇಷವಾಗಿ ಶಾಸಕರ ಸುಪುತ್ರರು ಇಬ್ರು ಸೇರ್ಕೊಂಡು ಇದನ್ನ ಕೆ ಆರ್ I D L ಮತ್ತು ಹೆಬಿಟೇಟ್ಗೆ ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಎರಡು ವರ್ಷದಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಹೆಂಗ್ ಹೆಂಗ್ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ. K R I D L ಏನಿದೆಯಲ್ಲ ಲ್ಯಾಂಡ್, ಮುಂಚೆ ಅದು ಲ್ಯಾಂಡ್ ಆರ್ಮಿ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗೆ ಒಟ್ಟು ಒಂದು ನೂರ ಇಪ್ಪತ್ತೆಂಟು ಕಾಮಗಾರಿಗಳು ಮೂವತ್ತೆಂಟು ಕೋಟಿ ರೂಪಾಯಿ ಅನುದಾನವನ್ನು K K R D B ಕೊಡ್ತಾರೆ. ಮತ್ತು K K R D B budget ನಲ್ಲಿ ಹನ್ನೊಂದು ಕಾಮಗಾರಿಗಳು ಹೆಬಿಟೇಟ್ಗೆ ಹದಿಮೂರು ಕೋಟಿ ರೂಪಾಯಿ ಕೊಡ್ತಾರೆ. ಒಟ್ಟು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐವತ್ತು ಒಂದು ಕೋಟಿ ರೂಪಾಯಿ ಕತ್ತಲು ಹೆಚ್ಚಿಗೆ K K R D B ದಲ್ಲಿ ಇಷ್ಟು ಕೊಟ್ಟಿದ್ದಾರೆ. ಬೇರೆ ಬೇರೆ ಯೋಜನೆಗಳಲ್ಲೂ ಕೂಡ ಅನುದಾನವನ್ನ ಕೊಟ್ಟಿದ್ದಾರೆ. ಆದ್ರೆ ಇಪ್ಪತ್ಮೂರು ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ K K R D B ಅನುದಾನದಲ್ಲಿ ಒಟ್ಟು ಎಪ್ಪತ್ತು ಕಾಮಗಾರಿಗಳು ಎಪ್ಪತ್ತು ಕೋಟಿ ರೂಪಾಯಿ ಕೊಡ್ತಾರೆ. ಅದರ ಜೊತೆಗೆ ಥರ್ಟಿ ಫಿಫ್ಟಿ ಫೋರ್ ಯೋಜನೆ ಇದು ಅನುದಾನದಲ್ಲಿ ಎಂಟು ಕಾಮಗಾರಿಗಳಿಗೆ ಎಷ್ಟು ಹತ್ತು ಕೋಟಿ ಕೊಡ್ತಾರೆ. ಹೀಗೆ ಸೇರಿಸಿ ಒಟ್ಟು ಒಂದು ನೂರ ಮೂವತ್ತೆರಡು ಕೋಟಿ ರೂಪಾಯಿ ಕೊಡ್ತಾರೆ. ಯಾವ ರೀತಿಯಿಂದ ಇದನ್ನ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದು ಈ ವಿಶೇಷವಾಗಿ ಶಾಸಕರ ಸುಪುತ್ರರು, ಶಾಸಕರಕ್ಕಿಂತಲೂ ಶಾಸಕರ ಸುಪುತ್ರರು ನೋಡಿ, ಒಂದು ನೂರ ಹದಿನೇಳು ಕಾಮಗಾರಿಗಳು ಟೆಂಡರ್ ಅನ್ನ ಕರೆದ್ರೆ ಅಫ್ಜಲ್ಪುರದಲ್ಲಿ ಎಲ್ಲರಿಗೆ ಕೆಲಸಗಳನ್ನ ಕೊಡ್ಬೇಕಾಗ್ತದೆ, ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಕೊಡ್ಬೇಕಾಗ್ತದೆ, ಅಪೋಸಿಷನ್ ದವರಿಗೆ ಕೆಲಸ ಕೊಡ್ಬೇಕಾಗ್ತದೆ, ಟೆಂಡರ ನಿಯಮಗಳನ್ನ ಪಾಲಿಸ್ಬೇಕಾಗ್ತದೆ. ಟೆಂಡರ್ ನಲ್ಲಿ ಪ್ರತಿಯೊಬ್ಬರು ಸ್ಪರ್ಧೆ ಮಾಡ್ತಾರನ್ನ ಕಾರಣಕ್ಕಾಗಿ ಇದನ್ನ ಕೆ ಆರ್ I D L ಮತ್ತು ಹೆಬಿಟೇಟ್ಗೆ ಕೆಲಸಗಳನ್ನ ವಹಿಸ್ತಾರೆ. ಇದರ ಉದ್ದೇಶ ಏನಂದ್ರೆ, ಅಫ್ಜಲ್ಪುರದಾಗಿರ್ತಕ್ಕಂಥ ಕಾಂಟ್ರಾಕ್ಟರ್ಗಳು ಯಾರೂ ಕೂಡ ಅವರು ಕೆಲಸಗಳನ್ನ ತಗೋಬಾರದು, ಅವರು ಬೆಳೀಬಾರದು, ಅವ್ರು ಬೆಳೆದ್ರೆ ದುಡ್ಡು ಮಾಡ್ಕೋತಾರೆ, ಚಂದ ಇರ್ತಾರೆ, ಅನುಕೂಲ ಆಗ್ತಾರೆ ಅನ್ನೋ ಕಾರಣಕ್ಕಾಗಿ ಈ ಕೆಲಸಗಳನ್ನ ಅವರು ಈ ಲ್ಯಾಂಡ್ ಆರ್ಮಿಗೆ ವಹಿಸ್ತಕ್ಕಂತ ಕೆಲಸವನ್ನ ಮಾಡಿದರೆ. ಇದ್ರ ಸ್ಪಷ್ಟ ಉದ್ದೇಶ ಶಾಸಕರು ಸುಪುತ್ರರದು. ಬಿಟ್ರೆ ಅವರಿಗೆ ವರ್ಕ್ ಡನ್ ಟರ್ನ್ ಓವರ್ ಆಗ್ತದೆ, ನಾಲ್ಕು ದುಡ್ಡು ಉಳಿತವೆ, ಅವ್ರ ಅನುಕೂಲ ಆಗ್ತಾರೆ. ಅವ್ರನ್ನ ತಪ್ಪಿಸ್ಬೇಕು, ನಾ ಹೇಳ್ದಂಗೆ ನಡಿಬೇಕು, ನಾ ಬಟ್ ಮಾಡ್ದಲ್ಲೇ ಕೆಲಸ ಆಗ್ಬೇಕು, ನಾನ್ ಯಾರಿಗ್ ಹೇಳಿರ್ತೀನಿ ಹಂಗೇನೆ. ಮತ್ತು ಪರ್ಸೆಂಟೇಜ್ ಇದ್ರ ಹಿಂದೆ ಇನ್ನೊಂದು ಶಾಸಕರ ಸುಪುತ್ರರು ಹುನ್ನಾರ ಏನಿದೆ ಅಂದ್ರೆ ನೋಡಿ, ಒಂದ್ ನೂರ ಮೂವತ್ತೆರಡು ಕೋಟಿ ರೂಪಾಯಿ ಕಾಮಗಾರಿಗೆ ಪರ್ಸೆಂಟೇಜ್ ತಗೋಬೇಕಲ್ಲ. ಇವತ್ತೆಲ್ಲರೂ ಮಾತಾಡ ಜಗಜ್ಜಾಹಿರ್ ಇದೆ ಇವತ್ತು, ಇದು ಬರೇ ಒಂದೇ ಕಡೆಗಲ್ಲ, ಜಗಜ್ಜಾಹಿರ್ ಏನಂದ್ರೆ ಈ K R I D L land ಆರ್ಮಿಗೆ ಏನು ಕೆಲಸ ವಹಿಸಿದ್ರೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಪರ್ಸೆಂಟೇಜ್ ಸಿಗ್ತದೆ. ಶಾಸಕರುಗಳಿಗೆ ಎಷ್ಟು ಕೊಡ್ತಾ ಇದ್ದಾರೆ? ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್. ಹದಿನೈದೇ ಪರ್ಸೆಂಟ್ ಹಿಡಿದ್ರು ಇಪ್ಪತ್ತು ಕೋಟಿಗಿಂತಲೂ ಹೆಚ್ಚಿಗೆ ಪರ್ಸೆಂಟೇಜ್ ಅನ್ನ ನನಗೆ ಸಿಗುತ್ತದೆ. ಒಂದ್ ವೇಳೆ ಕಾಂಟ್ರಾಕ್ಟರ್ ಕೆಲಸ ಸಿಕ್ಬಿಟ್ರೆ ಅವ್ರ ಕಡೆದ ಪರ್ಸೆಂಟೇಜ್ ತಗೊಳ್ಳೋದು ಕಷ್ಟ ಆಗ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಅನ್ನೋ ಕಾರಣಕ್ಕಾಗಿ ಈ ಕೆಲಸಗಳನ್ನು land army K R I D ಎಲ್ಗೆ ಮತ್ತು ಹೆಬಿಟೇಟ್ಗೆ ಕೊಟ್ಟಿದ್ದಾರೆ. ಇದು ಮೂಲ ಉದ್ದೇಶ ಶಾಸಕರ ಸುಪುತ್ರರು. ಕೆ ಇವತ್ತು ಪಿ ಆರ್ ಎ ಡಿಪಾರ್ಟ್ಮೆಂಟ್ ಇಲ್ವಾ, ಪಿ ಡಬ್ಲ್ಯೂ ಇದು ಪಿ ಡಬ್ಲ್ಯೂ ಡಿ ಇಲ್ವಾ, ಬೇರೆ ಬೇರೆ ಇಲಾಖೆಗೆ ಕೊಡ್ಬೋದಿತ್ತು. ನೋಡಿ, ಇನ್ನೊಂದು ಇಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ. ಎಲ್ಲಿ K R I D L ಅಲ್ಲಿ ಒಬ್ಬ ಎ ಡಬ್ಲ್ಯೂ ಇದ್ದಾರೆ. ಅದ್ರ ಕೆಳಗೆ ಇವತ್ತು ಸರ್ಕಾರಿಯಿಂದ ಇರ್ತಕ್ಕಂಥ ಇಂಜಿನಿಯರ್ ಸೆಕ್ಷನ್ ಆಫೀಸರ್ ಏನಿರ್ತಾರೆ, ಮೂರು ಜಿಲ್ಲೆ ನಮ್ಮ sub division Afzalpur Kalaburagi sub division two ದಲ್ಲಿ ಈ ಚಿಂಚೋಳಿ, ಕಮಲಾಪುರ, ಅಫ್ಜಲ್ಪುರ್ ಮೂರೇ ನಾಲ್ಕು ತಾಲೂಕು ಬರ್ತವೆ. ಅಲ್ಲಿ ಒಬ್ಬೇನು ಇಬ್ಬರು ಮಾತ್ರ ಸೆಕ್ಷನ್ ಆಫೀಸರ್ ಇದ್ದಾರೆ. ಈಗ ಅಫ್ಜಲ್ಪುರಕ್ಕೆ ಎರಡ್ ನೂರ ಹದಿನೇಳು ಕಾಮಗಾರಿ ಅಂದ್ರೆ ಮೂರು ಜಿಲ್ಲಾಕ್ಕೆ ಸೇರಿಸಿದ್ರೆ ಹತ್ತತ್ರ ಒಂದು ಐದಾರು ನೂರು ಕಾಮಗಾರಿ ಆಗ್ತದೆ. ಸುಮಾರು ನೂರಾರು ಐದಾರು ನೂರು ಕೋಟಿ ರೂಪಾಯಿ ವರ್ಕ್ಗಳನ್ನ ಈ ಸಬ್ ಡಿವಿಷನ್ ದಲ್ಲಿ ನಡೀತವೆ. ಒಬ್ಬನೇ ಅಥವಾ ಇಬ್ಬರೇ ಸೆಕ್ಷನ್ ಆಫೀಸರ್ಗಳು ಹ್ಯಾಂಗ ಕಾಮಗಾರಿಗಳನ್ನ ನೋಡ್ತಾರೆ? ನೋಡ್ಲಿಕ್ಕಾಗಲ್ಲ ಅವರಿಗೆ, ಗುಣಮಟ್ಟ ಚೆಕ್ ಮಾಡ್ಲಿಕ್ಕಾಗಲ್ಲ, ಬಿಲ್ ಬರಲಿಕ್ಕ. ಇದಕ್ಕೆಲ್ಲ ನಡು ದಲ್ಲಾಳಿಗಳನ್ನ ಇಟ್ಕೊಂಡು ಅವ್ರ ಮನಸ್ಸಿಗೆ ಹೆಂಗ್ ಹೆಂಗ್ ಬೇಕೋ ಹಂಗಂಗೆ ಸರ್ಕಾರದ ಯೋಜನೆಗಳನ್ನ ದಿಕ್ಕು ತಪ್ಪಿಸುವಂತದ್ದು, ಲಾಭ ಮಾಡ್ಕೊಳ್ಳೋಂತ ಇದು ಮಾಡ್ತಾರೆ. ಮತ್ತು ಫಸ್ಟಿಗೆ ಫಾರ್ಟಿ ಪರ್ಸೆಂಟ್ ಅಮೌಂಟ್ ಏನು ಆ, ಜಮಾ ಆಗ್ತದೆ, ಅದನ್ನ ಯಾವ ಕಾಮಗಾರಿಗೆ ಹಣ ಬಂದಿರ್ತದೋ ಆ ಕಾಮಗಾರಿಗೆ ಹಣವನ್ನ ಖರ್ಚು ಮಾಡದೆ ಬೇಕಾದಂಗೆ ಯಾವ ಬೇಕಾದವರಿಗೂ ಬೇಕಾದ ಡ್ರಾ ಮಾಡ್ತಕ್ಕಂಥ ಸಿಸ್ಟಮ್ ಅನ್ನ ಇಟ್ಕೊಂಡಿದ್ದಾರೆ. ಬಹುಶಃ ನನಗನ್ನಿಸ್ತದೆ ಎ ಟಿ ಎಂ ಅಲ್ಲಿ ರೊಕ್ಕ ತೊಗೊಳಕ್ ಲೇಟ್ ಆಗ್ಬೋದು, ಆದ್ರೆ ಕೆ ಆರ್ ಡಿ ಎಲ್ ಅನುದಾನವನ್ನ ಬೇಕಾಬಿಟ್ಟಿ ತಗೊಳಕ್ಕೆ ಇವರಿಗೆ ಸರಳ ಆಗಿದೆ. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ಎ ಡಬ್ಲ್ಯೂ ಶಾಸಕರು ಒಂದೇ ಒಂದಾಗಿ, ಅವ್ರ ಪುತ್ರರು ಒಂದಾಗಿ ಇವೆಲ್ಲ ದುರುಪಯೋಗ ಮಾಡ್ಕೊಳ್ಳುವಂಥದ್ದು ಭ್ರಷ್ಟಾಚಾರ ನಡೀತದೆ. ನನ್ನ ಗಂಭೀರವಾದಂತ ಗಂಭೀರವಾದಂತ ಆರೋಪ ಏನಿದೆ ಅಂದ್ರೆ, ಇವತ್ತು ಅಡ್ಮಿನ್ ಅಪ್ರೂವಲ್ ಏನಂತ ಹೇಳಿ ಯಾವುದು ಎಸ್ಟಿಮೇಟ್ ಗಳನ್ನ ಅಪ್ರೂವಲ್ ಮಾಡ್ತಾರಲ್ಲ, ಎಸ್ಟಿಮೇಟ್ ಅಡ್ಮಿನ್ ಅಪ್ರೂವಲ್ದಾಗೆ ಎಸ್ಟಿಮೇಟ್ ಇವ್ರು ಏನ್ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ಕಾಮಗಾರಿಗಳನ್ನ ನಡೆಯಲ್ಲ. ಇವ್ರು ಯಾವಾಗ ಬೇಕಾದ್ರೆ ಎಸ್ಟಿಮೇಟ್ ಗಳನ್ನ ತಿದ್ದುಪಡಿ ಮಾಡ್ತಾರೆ, ತಮಗ ಅನುಕೂಲ ಆಗೋ ತರ ಮಾಡ್ಕೋತಾರೆ. ಇದೆಲ್ಲವನ್ನ ಗೊತ್ತಾಗ್ಬೇಕಾದ್ರೆ ಯಾರಿಗೆ ಯಾವ ಕೆಲಸವನ್ನ ಯಾರಿಗೆ ಗ್ರೂಪ್ ಲೀಡರ್ಗಳು ಇರ್ತಾರೆ, ಗ್ರೂಪ್ ಲೀಡರ್ಗಳಿಗೆ ಹಣ ಹಾಕಿರ್ತಾರೆ ವೆಂಡರ್ಗಳಿಗೆ, ಆ ಹಣ ಯಾರ್ಯಾರಿಗೆ ಹಾಕಿದ್ದಾರೆ, ಯಾವ ಕಾಮಗಾರಿ ಹಣವನ್ನ ಯಾರ್ಯಾರಿಗೆ ಹಾಕಿದ್ದಾರೆ, ಅದನ್ನ ಸಂಪೂರ್ಣ ತನಿಖೆ ಆದ್ರೆ ಇವರೆಲ್ಲ ಜೈಲ್ಗೆ ಹೋಗ್ತಾರೆ, ಇವರೆಲ್ಲ ಜೈಲ್ಗೆ ಹೋಗ್ತಾರೆ. ಹೆಂಗ್ ತನಿಖೆ ಆಗ್ಬೇಕು ಅಂದ್ರೆ, ವೆಂಡರ್ಗಳು ವೆಂಡರ್ಗಳನ್ನ ಯಾಕೆ ಮಾಡ್ಕೊಂಡಿರ್ತಾರೆ ಅಂದ್ರೆ ಮಟೀರಿಯಲ್ ಸಪ್ಲೈ ಮಾಡುವುದಕ್ಕೆ. ಒಂದ್ ಕಡೆಗೆ ಕಾರ್ಮಿಕರನ್ನ ಲೇಬರ್ಗಳ ಸಪ್ಲೈ, ಇನ್ನೊಂದ್ ಕಡೆಗೆ ಮಟೀರಿಯಲ್ ಸಪ್ಲೈ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಕೊಂಡಿರ್ತಾರೆ, ವೆಂಡರ್ಗಳನ್ನ ಗ್ರೂಪ್ ಲೀಡರ್ಗಳನ್ನ ಮಾಡ್ಕೊಂಡಿರ್ತಾರೆ. ಆಗ ಅದನ್ನ ನಾವು ಸಪ್ಲೈ ಅವ್ರ ಕಡೆಯಿಂದ ತಗೊಂಡಿವಿ ಅಂತ ಹೇಳಿ ಅವ್ರಿಗೇನ್ ಹಣ ಹಾಕ್ತಾ ಇದ್ದಾರಲ್ಲ, ಹಣ ಹಾಕ್ತಾ ಇದ್ದಾರಲ್ಲ, ಆ ಹಣ ಹಾಕಿದ್ದನ್ನ ತನಿಖೆ ಮಾಡ್ಬೇಕು. ಪ್ರಮುಖವಾಗಿರ್ತಕ್ಕಂಥ ಭ್ರಷ್ಟಾಚಾರ ಎಲ್ಲಿ ನಡೀತಾ ಇದೆ ಅಂದ್ರೆ, ವೆಂಡರ್ಗಳಿಗೆ ಗ್ರೂಪ್ ಲೀಡರ್ಗಳಿಗೆ ಹಾಕಿರುವ ಹಣವನ್ನ ಅವನು ಎಲ್ಲಿ ಸಪ್ಲೈ ಮಾಡ್ದ, ಯಾವ ಕಾಮಗಾರಿಗೆ ಮಾಡ್ದ, ಎಷ್ಟು ಸ್ಟೀಲ್ ತಂದ, ಎಷ್ಟು ಸಿಮೆಂಟ್ ತಂದ, ಎಷ್ಟು ಕಂಕರ್ ತಂದ, ಎಷ್ಟು ಮುರುಮ್ ತಂದ, ಅವ ಎಷ್ಟು ಸಪ್ಲೈ ಮಾಡ್ದ, ಅವನಿಗೆ ಎಷ್ಟು ಅಮೌಂಟ್ ಕೊಟ್ರು, ಎಷ್ಟು ಲೇಬರ್ಗಳು ಕಳಿಸಿದ್ರು, ಇದು ಎಲ್ಲವನ್ನ ಬರ್ತದೆ. ಆಗ ಅವ ಹಣ ಎಲ್ಲಿ ಡೈವರ್ಟ್ ಮಾಡ್ದದು, ಯಾವ ಅಕೌಂಟಿಗೆ ಹೋಯ್ತು, ಯಾವ ಅಕೌಂಟ್ದಿಂದ ಎಷ್ಟು ಇವತ್ತು ರೂಲ್ಸ್ ಇದೆ, ಎಷ್ಟು ಹಣವನ್ನ ಡ್ರಾ ಕ್ಯಾಶ್ ಡ್ರಾ ಮಾಡ್ಬೇಕು, ಆ ಕ್ಯಾಶ್ ಡ್ರಾ ಆಗಿ ಹಣ ಎಲ್ಲಿ ಯಾರ ಮನೆಗೆ ಹೋಗಿ ಸೇರ್ತು, ಎಷ್ಟು ಕಮಿಷನ್ ಹೋಯ್ತು, ಇದೆಲ್ಲ ಹೊರಗೆ ಬರ್ಬೇಕಾದ್ರೆ ಇದ್ರ ಭ್ರಷ್ಟಾಚಾರವನ್ನ ಸರ್ಕಾರದಿಂದ K K R D B ಮಂಡಳಿಯಿಂದ M D ಆಫೀಸ್ಗೆ ಹೋಗ್ತದೆ. ಎಂ ಡಿ ಆಫೀಸ್ ಇಂದ ಎಲ್ಲಿ ಸಬ್ ಡಿವಿಷನ್ಗೆ ಬರ್ತದಲ್ಲ, ಸಬ್ ಡಿವಿಷನ್ ಎ ಡಬ್ಲ್ಯೂ ಅಕೌಂಟಿಗೆ ಹಣ ಬರ್ತದಲ್ಲ, ಆ sub division A W account ನಿಂದ ವೆಂಡರ್ಗಳಿಗೆ ಏನ್ ಹಣ ಹೋಗಿರ್ತದಲ್ಲ, ಆ ಯಾರ್ಯಾರಿಗೆ ಹಣ ಹೋಗಿದೆ ಅನ್ನೋದನ್ನ ಅಫ್ಜಲ್ಪುರ್ ತಾಲೂಕಿನ ಈ ಏನ್ ಕಾಮಗಾರಿ ಹೇಳ್ತಾ ಇದ್ದೀನಲ್ಲ ನಾನು, ಅದ್ರ ಹಣ ಯಾರ್ಯಾರಿಗೆ ಹೋಗಿದೆಲ್ಲ ಅದನ್ನ ಸಂಪೂರ್ಣ ತನಿಖೆ ಆದ್ರೆ ಇದ್ರ ಭ್ರಷ್ಟಾಚಾರ ಹೊರಗೆ ಬರ್ತದೆ. ಇದು ಅಂದಾಗ ಮಾತ್ರ ಇದು ಒಂದು ಜನರಿಗೆ ಸತ್ಯ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ಆಗಬೇಕಾದ್ರೆ ಉನ್ನತ ಮಟ್ಟದ ತನಿಖೆ ಆದಾಗ ಮಾತ್ರ ಸಾಧ್ಯ ಆಗ್ತದೆ. ಇದು ಉನ್ನತ ಮಟ್ಟದ ತನಿಖೆ ಏನಾಗ್ಬೇಕಾದ್ರೆ ಇವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಸಾಹೇಬರ ಅಂಡರ್ದಾಗೆ ಈ K R I D L land army ಅವ್ರ ಸಂಸ್ಥೆ ಅವ್ರ ಕೆಳಗಡೆನೆ ಬರ್ತದೆ. ಅವ್ರು ಇದನ್ನ ಆದೇ ಹೋರ ಇದನ್ನ ತನಿಖೆಗೆ ಆದೇಶ ಮಾಡಿದ್ರೆ ಎಲ್ಲವನ್ನ ಹೊರಗೆ ಬರ್ತದೆ. ಇನ್ನೊಂದು ಕಡೆಗೆ ನೋಡ್ರಿ, ಈ ವೆಂಡರ್ಗಳಿಗೆ ಏನು ಹಣ ಹಾಕಿರ್ತಾರಲ್ಲ ಇವರು, ಅದ್ರ ಜೊತೆಗೆ ಅವ್ರು ಜಿ ಎಸ್ ಟಿ ಕೊಡ್ಬೇಕಲ್ಲ, ಆ ಜಿ ಎಸ್ ಟಿ ಕೂಡ ಗೋಲ್ಮಾಲ್ ಇದೆ.
ಯಾರಿಗೆ ಎಷ್ಟು ಜಿ ಎಸ್ ಟಿ ಕೊಡ್ಬೇಕು ಅವ್ರಿಗೆ ಕೊಟ್ಟಿರಲ್ಲ, ಅಲ್ಲಿನೂ ಕೂಡ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನ ಕೂಡ ಆಗಿದೆ. ಒಂದು ಕಡೆಗೆ ಎಸ್ಟಿಮೇಟ್ ಅಲ್ಲಿ ವ್ಯವಹಾರ ಮಾಡ್ತಾರೆ, ಇನ್ನೊಂದು ಕಡೆಗೆ ಕಾಮಗಾರಿಗಳನ್ನ ಕಳಪೆ ಮಟ್ಟದ ಮಾಡ್ತಾರೆ, ಅರ್ಧಂಬರ್ಧ ಕಾಮಗಾರಿ ಮಾಡ್ತಾರೆ. ಎಸ್ಟಿಮೇಟ್ ನಾಗ ಏನದ ಅದ್ರ ಪ್ರಕಾರ ಕಾಮಗಾರಿ ಮಾಡಲ್ಲ, ಅದ್ರ ಪ್ರಕಾರ ಗುಣಮಟ್ಟದ ವಸ್ತುಗಳನ್ನ ಬಳಸುವಂತದ್ದಾಗಲ್ಲ. ಇನ್ನೊಂದು ಕಡೆಗೆ ಹಣ ಯಾವ ವೆಂಡರ್ಗಳಿಗೆ ಹಾಕಿರ್ತಾರೆ, ಅಲ್ಲಿ ಕಾಮಗಾರಿಗಳಿಗೆ ಸಪ್ಲೈ ಮಾಡ್ಲಾರ್ದು, ಏನೇನು ವಸ್ತು ಮಟೀರಿಯಲ್ ಸಪ್ಲೈ ಮಾಡ್ಲಾರ್ದವ್ರಿಗೆ, ಲೇಬರ್ಗಳು ಸಪ್ಲೈ ಮಾಡ್ಲಾರ್ದವ್ರಿಗೆ ಅವರಿಗೆಲ್ಲ ಹಾಕ್ತಾರೆ. ಅದು ಹಾಕಿದ ನಂತರ ಅವನ ಮುಖಾಂತರ ಬೇರೆ ಬೇರೆ ಕಡೆಗೆ ಹಣವನ್ನ ಡ್ರಾ ಮಾಡಿಸಿ ಇವರೆಲ್ಲ ಹಂಚ್ಕೊಳ್ಳುವಂಥದ್ದು, ಕಮಿಷನ್ ಪಡಿತಕ್ಕಂಥ ಕೆಲಸವನ್ನ ಒಂದು ಕಡೆಗೆ ಆಗ್ತದೆ. ಜಿ ಎಸ್ ಟಿಯಲ್ಲಿ ಅನ್ಯಾಯ, ಜಿ ಎಸ್ ಟಿಯಲ್ಲೂ ಕೂಡ ಅವ್ಯವಹಾರವನ್ನ ಮಾಡಿರ್ತಾರೆ. ಇವೆಲ್ಲ ಬಯಲಿಗೆ ಬರ್ಬೇಕಾದ್ರೆ ಸಮಗ್ರವಾದಂತ ತನಿಖೆಯನ್ನ ಮಾಡುವಂತದ್ದಾಗ್ಬೇಕು. ಇದು ಏನ್ ಆರೋಪ ನಾನು ಮಾಡ್ತಾ ಇದ್ದೀನಿ ಅಂದ್ರೆ, ಯಾಕೆ ತನಿಖೆ, ಯಾಕೆ ಇವತ್ತು ಶಾಸಕರ ಶಾಸಕರ ಸುಪುತ್ರ ಮೇಲೆ ಅಂತೆ ನಾನು ಏನೋ ಅವ್ರ ಮೇಲೆ ವೃತ ಆರೋಪ ಮಾಡ್ಬೇಕು, ಏನೋ ಒಂದು ಉದ್ದೇಶ ದುರುದ್ದೇಶ ಇಟ್ಕೊಂಡ್ ಮಾಡ್ಬೇಕಂತಲ್ಲ. ಇವತ್ತು ಯಾರಿಗೆ ಕೇಳಬೇಕು? ಒಂದ್ ನೂರ ಮೂವತ್ತೆರಡು ಕೋಟಿ ರೂಪಾಯಿ ನೀವು ಬರೇ land army K R D ಎಲ್ಗೆ ಯಾಕೆ ಕೊಟ್ರಿ, ಹೆಬಿಟೇಟ್ಗೆ ಯಾಕೆ ಕೊಟ್ರಿ? ನಿಮ್ ಉದ್ದೇಶ ಏನಿದೆ? ಒಂದು ಕಾಂಟ್ರಾಕ್ಟರ್ಗಳಿಗೆ ಕೆಲಸ ಇಲ್ಲಾರ್ದಂಗ ಆಗ್ಬೇಕು, ಮುಂದ ಆ ಕಾಂಟ್ರಾಕ್ಟ್ಗಳು ಬೆಳಿಬಾರ್ದು ಮತ್ತು ಈ ರೊಕ್ಕವನ್ನು ಸುರುಳಿತವಾಗಿ ಕಮಿಷನ್ ನಾವು ತಗೊಳಕ್ ಅನುಕೂಲ ಆಗ್ತದೆ. ಅದು ಯಾರಿಗೂ ಗೊತ್ತಾಗಲ್ಲ, ಎ ಡಬ್ಲ್ಯೂಗೆ ನಮ್ಗೆ ಅಟ್ಟೆ ಸಂಬಂಧ ಇರ್ತದೆ ಅನ್ನಂತ ಲಾಭಕ್ಕಾಗಿ ಇವ್ರಿಗೆ ಕೆಲಸವನ್ನ ವಾರಾಸಿ. ಇವತ್ತು ನೋಡಿ ತಾಲೂಕಿನಲ್ಲಿ ಇವತ್ತು ಒಂದು ನೂರ ಹದಿನೇಳು ಕಾಮಗಾರಿಗಳ ಪಟ್ಟಿ ಶಾಸಕರು ಅವಾಗ ಅವಾಗ ಹೇಳ್ತಾರೆ, ದಾಖಲೆ ಇತ್ತೆ ಇಟ್ಕೊಂಡು ಮಾತಾಡ್ಬೇಕ್ರಿ, ದಾಖಲೆ ಇಲ್ಲಾರ್ದೆ ಮಾತಾಡಬಾರ್ದು ಅಂತ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ಶಾಸಕರೇ, ಏಸು ಸಾವಿರ ಪುಟದ ದಾಖಲಾತಿ ಬೇಕು ಹೇಳಿ ಕೆ ಆರ್ ಡಿ ಎಲ್ದು ಮುಂದಿನ ದಿನಮಾನದಲ್ಲಿ ನಿಮ್ ಮನೆಗೆ ತಲುಪಿಸ್ತೀನಿ, ನಿಮ್ಗೆ ಗೊತ್ತಿಲ್ಲ ಅಂತ ಮನಿ ಮನಿ ತಲುಪಿಸ್ತೀನಿ. ಎಲ್ಲ ದಾಖಲಾತಿಗಳು ಇಟ್ಕೊಂಡು ಇವತ್ತಲ್ಲ, ಇದು ನಾಲ್ಕೈದು ತಿಂಗಳಿಂದ ವಿವರವಾದ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದೀನಿ, ಇನ್ನೂ ಮುಂದೆ ಸಂಗ್ರಹ ಮಾಡ್ತೀನಿ. ಇಂಚು ಇಂಚು ಏನೇನು ಅವ್ಯವಹಾರವನ್ನು ನಡೆದಿದೆ ಅನ್ನೋದನ್ನ ಕಾನೂನಾತ್ಮಕವಾದ ಗಂಭೀರ ಹೋರಾಟ ಮಾಡಲಿಕ್ಕೂ ನಾನು ತಯಾರಿದ್ದೇನೆ. ರಸ್ತೆಗಿಳಿದು ಹೋರಾಟ ಮಾಡ್ತೇನೆ. ನಿರಂತರವಾಗಿ ಇದಕ್ಕೆ ಒಂದು ನ್ಯಾಯ ಸಿಗುವವರೆಗೂ ಕೂಡ ಜನರ ಮುಂದೆ ಈ ಸತ್ಯವನ್ನು ಬಿಚ್ಚಿಡ್ತಕ್ಕಂಥ, ಈ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಾನೀಗ ಪಣ ತೊಟ್ಟಿದ್ದೇನೆ. ಅದರ ಜೊತೆಗೆ ಒಂದು ಮಾತನ್ನ ಈ ಕ್ಷೇತ್ರದ ಜನರಿಗೆ ಹೇಳಿಕೆ ಬಯಸ್ತೇನೆ. ಈ ಏನ್ ಲ್ಯಾಂಡ್ ಆರ್ಮಿ ಏನು K R I D L ವರ್ಕ್ಗಳೇನಿವೆಲ್ಲ ಒಂದೂರ ಹದಿನೇಳು ಕಾಮಗಾರಿಗಳನ್ನ ಮಾಡ್ತಾರಲ್ಲ, ಶಾಸಕರು ತಮ್ಮ ಹಿಂಬಾಲಕರನ್ನ ಕೆಲಸಗಳನ್ನ ಕೊಡ್ತಾರೆ. ಆದ್ರೆ ಕಾನೂನು ಏನಿದೆ ಅಂದ್ರೆ, ನಿಯಮ ಏನಿದೆ ಅಂದ್ರೆ, ಅದೇ ಡಿಪಾರ್ಟ್ಮೆಂಟ್ ಆಯ್ತು ಯಾರು ಕೆ ಆರ್ I D L ದವರೇ ಆ ಕಾಮಗಾರಿಯನ್ನ ಮಾಡ್ಬೇಕಂತ ರೂಲ್ಸ್ ಇದ್ರು ಕೂಡ ಅವ್ರ ಕಾರ್ಯಕರ್ತರಿಗೆ ಕೆಲಸ ಕೊಡ್ತಕ್ಕಂಥದ್ದು ಬಹಳ ಅನ್ಯಾಯ, ನಿಯಮ ಬಾಹಿರವಾಗಿ ಮಾಡ್ತಾ ಇದ್ದಾರೆ, ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಪ್ರಶ್ನೆ ಮಾಡುವಂತದ್ದಾಗಬೇಕು. ನಮ್ಮ ಉದ್ದೇಶ ಒಂದೇ, ಈ ತಾಲೂಕಿಗೆ ಬಂದಂತ ಅನುದಾನ ಏನಿದೆ ಗುಣಮಟ್ಟದ ಕಾಮಗಾರಿಯಾಗಿ ಈ ತಾಲೂಕವನ್ನ ಅಭಿವೃದ್ಧಿ ಆಗ್ಬೇಕು, ಈ ಕ್ಷೇತ್ರವನ್ನ ಅಭಿವೃದ್ಧಿ ಆಗ್ಬೇಕಂತಕ್ಕಂತ ಒಂದೇ ಒಂದು ಉದ್ದೇಶದಿಂದ ಇದೆಲ್ಲವನ್ನ ನಾವು ಮಾತಾಡ್ತಾ ಇದ್ದೇವೆ.
ಆರೋಗ್ಯ ಸ್ಥಾಯಿ ಸಮಿತಿದು ಎಂ ಎಲ್ ಎ ಅವರೇ ಅಧ್ಯಕ್ಷ.
ಹ್ಮ್ ಹ್ಮ್
ಇವಾಗ ಅಲ್ಲಿ ಆ ಏನ ಕೋವಿಡ್ ಮೂಮೆಂಟ್ ದಾಗ ಅನುದಾನ ದುರ್ಬಳಕೆ ಆಗೋದ್ರ ಬಗ್ಗೆ ನಾವು ದೂರು ಕೊಟ್ಟಿದ್ದೀವಿ, ಲೋಕಾಯುಕ್ತ ತನಿಖೆ ನಡೆದ. ಈಗ ಹೋದ ಸಲ ವೈದ್ಯಾಧಿಕಾರಿ ಇರ್ತಕ್ಕಂಥ ವಿನೋದ ಟೆಂಗ್ರೆ ಅವರು ಒಂದು ನಮ್ ವಿಡಿಯೋ ಕೂಡ ಹೇಳೋದು, ಲೋಕಾಯುಕ್ತ ವರದಿನೇ ನನ್ನ ಕಡೆ ತಪ್ಪಾಗಿ ಬರ್ಸ್ಯಾರ ಅಂತ ಸ್ಟೇಟ್ಮೆಂಟ್ ಕೊಟ್ಟಿ ಸರ್.
ಈ
ಈಗ ಯಾರು ಅಧಿಕಾರಿಗಳ ಅವಧಿಯಲ್ಲಿ, ಯಾವ ವೈದ್ಯಾಧಿಕಾರಿ ಅಧಿಕಾರಿ ಅವಧಿಯಲ್ಲಿ ಹಣ ದುರುಪಯೋಗ ಆಗ್ತದ ಅಂತ ಅಧಿಕಾರಿ ಇವತ್ತು ತಲ್ದಾಗ ಚೇರಿ ಕೂಡ್ಸ್ಯಾರ.
ಅದು ಶಾಸಕರಿಗೆ ಗೊತ್ತಿರ್ತದ, ಅವ್ರ ತಿನ್ಲಿಕ್ಕೆ ಯಾವ್ದು ಅನುಕೂಲ ಆಗ್ತದೆ ಅವ್ರು ತಂದು ಕೊಟ್ಟಿರ್ತಾರೆ. ಅದು ನಮ್ ನಿಮ್ ಕೈಯಾಗಿಲ್ಲ, ಅದು ಅಡ್ಮಿನಿಸ್ಟ್ರೇಟಿವ್ ಆಡಳಿತ ಸಿಸ್ಟಮ್ನಾಗ ಅದನ್ನ ಮಾಡ್ತಾರೆ. ಅದು ನಾವು ಫಾಲೋ ಅಪ್ ಮಾಡ್ಬೇಕು. ಲೋಕಾಯುಕ್ತ ಕೊಟ್ಟಿವಿ, ಅವ್ರು ಯಾರು ಏನ್ ಮಾಡಿರ್ತಾರೆ, ಅವ್ರ ತಪ್ಪು ಯಾವ ಮಾಡಿರ್ತಾನೆ ಅವನಿಗೆ ಬೆನ್ನ ಹತ್ಬೇಕು. ಇದೊಂದು ಪ್ರೊಸೀಜರ್ ಇದೆ. ಅದು ಒಂದ್ ದಿನಕ್ಕ ಎರಡು ತಿಂಗಳಿಗೆ ಆರು ತಿಂಗಳಿಗೆ ಆಗೋದಲ್ಲ, ಅದಕ್ಕೊಂದ್ ಸ್ವಲ್ಪ ಟೈಮ್ ಹೋಗ್ತದೆ, ವರ್ಷ ಎರಡು ವರ್ಷ ಟೈಮ್ ಹೋಗ್ತದೆ. ಅದು ಕಂಟಿನ್ಯೂ ಫಾಲೋ ಅಪ್ ಬೇಕು, ಭಾಳ ಕಂಟಿನ್ಯೂ ಫಾಲೋ ಅಪ್ ಬೇಕು. ಇವ್ರೇನ್ ಹೇಳ್ತಾರೆ, ನಾವು ಎಲ್ಲಿ ಏನ್ ಮಾಡ್ಕೊಂಡೆ ಹೇಳ್ರಿ, ಎಲ್ಲಿ ತಿಂದೆ ಹೇಳ್ರಿ ಅಂತತಾರೆ. ತಿನ್ನೋರು ಏನ್ ಸ್ಟಾಂಪ್ ಬರ್ದು ಕೊಡ್ತಾರ, ಲಂಚ ತಗೊಳ್ಳೋ ಸ್ಟಾಂಪ್ ಬರ್ದು ಕೊಡ್ತಾರ? ಮೇಲ್ನೋಟಕ್ಕೆ ಕಾಣ್ತದೆ, ಎಲ್ಲರಿಗೂ ಸತ್ಯ ಗೊತ್ತಿದೆ. ಆತ್ಮಸಾಕ್ಷಿ ಮುಟ್ಟಿ ಮಾತಾಡೋರಿಗೆ ಮಾತಾಡ್ಬೋದು. ಸುಳ್ಳು ಹೇಳಿ ನಕಲಿ ಮಾತಾಡಿ ದಾರಿ ತಪ್ಪಿಸಿ, ಏ ನಾ ಏನು ಮಾಡಿಲ್ಲ, ನಾವು ಭಾಳ ಒಳ್ಳೆ ಅಂತ ಹೇಳೋದು ಏನು ಮಾಡ್ಲಿಕ್ಕಾಗಲ್ಲ ಅಂತಾರೆ. ನಿನ್ನೆ ಹೇಳ್ತಾರೆ ಶಾಸಕರು, ಏನೋ ಮಾತ್ರ ರೊಕ್ಕ ತರ್ತಾರತ್ತ ನಾಲ್ಕುನೂರು ಕೋಟಿ, ಇದ್ ರೊಕ್ಕನೇ ಖರ್ಚು ಮಾಡಿ ನೀವು ಡೆವಲಪ್ಮೆಂಟ್ ಮಾಡ್ರಿ. ಕೆರೆ ತುಂಬಿದ್ರೆ ಏನ್ ಹೇಳ್ರಿ, ಎಪ್ಪತ್ತೈದು ಕೇಳ್ರಿ ಅವ್ರಿಗೆ, ಎಪ್ಪತ್ತೈದು ಸಾವಿರ ಎಕರೆ ನೀರಾವರಿ ಮಾಡ್ತಾರ, ಎಲ್ಲಿ ಮಾಡ್ತಾರ ಕೇಳ್ರಿ ಅವ್ರಿಗೆ. ಸುಮ್ನೆ ಮಾತಾಡೋದು, ಸುಮ್ನೆ ಮಾತಾಡಕ್ಕೆ ಹೋಗ್ಬಿಡೋದು ಮುಂದೆ. ಎಲ್ಲಿ ಮಾತಾಡ್ತಾರೆ ನೀವು? ಎಲ್ಲದ ಎಪ್ಪತ್ತೈದು ಸಾವಿರ ಎಕರೆ ಎಲ್ಲಿ ಮಾಡ್ತೀರಿ? ಎಪ್ಪತ್ತೈದು ಸಾವಿರ ಎಕರೆ ನೀರಾವರಿ ಎಲ್ಲಿ ಮಾಡ್ತೀರಿ ನೀವು?
ಇಡೀ ತಾಲೂಕಿನಾದ್ಯಂತ ಮಾಡ್ತೀವಿ, ನೀರ್ ಹರಿಸ್ತೀವಿ.
ನನಗೆ ಆಶ್ಚರ್ಯ ಆತ ನೀವು ಹೇಳೋದು ನೋಡಿ.
ಅಲ್ಲ, ಎಲ್ಲೋ ಇಲ್ಲಿ ಅಫಜಲ್ಪುರ ತಾಲೂಕಿನ ಕೆಲ ರಾಜಕಾರಣಿಗಳನ್ನ ಮತದಾರರಿಗೆ ಜನರನ್ನ ಮರಳು ಮಾಡ್ತಕ್ಕಂಥ ತಂತ್ರ ಎಲ್ಲಿವರೆಗೂ ಮುಂದುವರಿಸ್ತಾರೆ ಸರ್?
ಇದು ನಾನು ಮರಳು ಮಾಡ್ತಾ ಇಲ್ಲ, ವಾಸ್ತವ ಹೇಳ್ತಾ ಇರೋದು.
ಅಲ್ಲ ಅಲ್ಲ ಸರ್, ನಾವ್ ಹೇಳ್ತಕ್ಕಂಥದ್ದು ಇವತ್ತು ಆಡಳಿತ ಆಡಳಿತ ಮಾಡ್ತಕ್ಕಂಥ ಕೆಲ ರಾಜಕಾರಣಿಗಳು
ಅದಕ್ಕೆ ನನಗೆ ಪೇಪರ್ ನೋಡ್ದೆ ನಾನು ನಿನ್ನೆ, ಬಾಗಿನರ್ಪಣೆ. ಏನ್ ಬಾಗಿನರ್ಪಣೆ ಮಾಡ್ರಿ? ಬೋರಿ ಹಳ್ಳ ಸ್ವಚ್ಛ ಮಾಡಿ ಪುನಃಕ್ಷೇತ್ರ ಮಾಡ್ರಿ, ಅಮರ್ಜ ಸ್ವಚ್ಛ ಮಾಡಿ ಪುನಃಕ್ಷೇತ್ರ ಮಾಡ್ರಿ, ಚಂದ ಗೇಟ್ ಹಾಕ್ರಿ, ಅವಕ್ಕೆ ನೀರ್ ನಿಂದ್ರಿಸ್ರಿ, ಬ್ಯಾಸಿಗೆ ಜನಕ್ಕೆ ನೀರ್ ಸಿಗ್ತಾವೆ, ಹೊಲಕ್ ನೀರ್ ಉಣಿಸ್ತಾರೆ, ಜಾನುವಾರುಗಳು ಸಿಗ್ತಾವ, ಕುಡ್ಲಿಕ್ ಸಿಗ್ತಾವ, ಅಂತರ್ಜಲ ಹೆಚ್ಚಾಗ್ತದೆ. ಮಾಡೋದು ಮಾಡ್ರಿ, ಮಾಡ್ಲಾರ್ದಕ್ಕ
ರೈತರು ಶ್ರೀಮಂತರಾದ್ರೆ ನಮ್ಗೆ ಓಟ್ ಹಾಕಲ್ಲ, ಪ್ರಜ್ಞಾವಂತರಾಗ್ತಾರೆ.
ಅದೇ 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 ನಿಮ್ಮ ನಾಟಕ ಮಾಡ್ಕೊಂಡು ಇಲ್ಲಿ ಬಂದಿದ್ದು. ಅದೇ ಎಂಡ್ ಆಗ್ಬೇಕತ್ತೆ ನನ್ನ ಹೋರಾಟ, ಅದೇ ಎಂಡ್ ಮಾಡ್ಬೇಕತ್ತೆ ನನ್ನ ಹೋರಾಟ.
ಕೊನೆಯದಾಗಿ ನಾಟಿಕರ್ ಅವರು ಶಾಸಕರ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳಿಗೆ ಎಲ್ಲಿವರೆಗೂ ಈ ಒಂದು ಘಟ್ಟವನ್ನು ತಲುಪುತ್ತೆ?
ನನ್ನ ಕಾನೂನಾತ್ಮಕ ಹೋರಾಟ ನಿರಂತರ ಇರ್ತದೆ. ರಸ್ತೆಗಳದು ಹೋರಾಟ ಮಾಡ್ಲಿಕ್ಕೆ ತಯಾರಿರ್ತೇನೆ. ಈಗ ಒಂದಿಟ್ಟು ದಾಖಲಾತಿ ಕಲೆ ಹಾಕಿದ್ದೇನೆ, ಇನ್ನೂ ಬಹಳ ದಾಖಲಾತಿಗಳು ಕಲೆ ಹಾಕಬೇಕಾಗಿದೆ. ಹಂತ ಹಂತವಾಗಿ ಕಾನೂನಾತ್ಮಕವಾಗ್ಲಿ ಬೇರೆ ಬೇರೆ ಹಂತದಲ್ಲಿ ಏನೇನು ಮಾಡಬೇಕು, ನನಗೆ ಎಷ್ಟು ಶಕ್ತಿ ಇದೆಯೋ, ನನ್ನ ಇತಿಮಿತಿ ಏನಿದೆಯೋ ಅಲ್ಲಿ ತನ ನಿರಂತರವಾಗಿ ಇರ್ತದೆ ನನ್ನ ಹೋರಾಟ. ನನ್ನ ಹೋರಾಟ ಯಾವುದೇ ಕನೆಕ್ಟ್ ಇಲ್ಲ. ಇದು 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 ಒಂದೇ ಅಲ್ಲ ರೀ, ನಾ ಹೇಳೋದಲ್ಲ, next time S C P budget ದಲಿತ ಸಮಾಜಕ್ಕೆ, ಎಸ್ ಸಿ ವರ್ಗಕ್ಕೆ ಸಿಗಬೇಕಾದಂತ ಗುತ್ತಿಗೆ ಕೆಲಸಗಳು, ಕಾಂಟ್ರಾಕ್ಟರ್ ಕೆಲಸಗಳು ಹ್ಯಾಂಗೆ ದಿಕ್ಕು ತಪ್ಸಿದ್ರು ಅನ್ನೋದು ಪಿನ್ ಟು ಪಿನ್ ಮುಂದಿನ ಸಾರಿ ಬರ್ತದೆ. ಇದು ಆದ ಬಳಿಕ ಹಂಗೆ ಹದಿನೈದು ದಿನಕ್ಕೊಂದು, ತಿಂಗಳಿಗೊಂದು ಎಪಿಸೋಡ್ ಬರ್ತಾವೆ. ಇವ್ರು ಏನೇನ್ ಅಪ್ಪ ಮಕ್ಳು ಏನೇನ್ ಮಾಡಿರ್ತಾರೆ.